ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿ ವೈಫಲ್ಯತೆಗಳನ್ನು ನಿವಾರಿಸಿಕೊಳ್ಳುವ ಒಂದು ಅದ್ಭುತ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಸಸ್ಯ ಕಿಡ್ನಿ ರೋಗವನ್ನು ನಿವಾರಿಸುವ ಸಂಜೀವಿನಿ ಅಂತಲೇ ಹೇಳ್ಬೋದು. ನಾವು ಯೂಟ್ಯೂಬ್ನಲ್ಲಿ ಈ ಕುರಿತಾಗಿ ಸುಮಾರು ಹತ್ತಾರು ವಿಡಿಯೋಗಳನ್ನು ಮಾಡಿದ್ದೇವೆ. ಆದರೂ ಮತ್ತೆ ಮತ್ತೆ ಈ ವಿಡಿಯೋನ ಮಾಡಲಿಕ್ಕೆ ಯಾಕೆ ನನಗೆ ಪ್ರೇರೇಪಣೆ ಆಗುತ್ತೆ ಅಂತ ಹೇಳಿದ್ರೆ, ಇನ್ನಷ್ಟು ಜನರಿಗೆ ಈ ವಿಚಾರ ತಲುಪಲಿ. ಯಾಕಂದರೆ ಎಂಥ ದೊಡ್ಡ ರೋಗ ಬಂದರೂ ಕೂಡ ಮನುಷ್ಯನಿಗೆ ಅಷ್ಟೊಂದು ಹಿಂಸೆ ಆಗೋದಿಲ್ಲ. ಆದರೆ ಕಿಡ್ನಿ ಹೋಯ್ತು ಅಂದರೆ ಮನುಷ್ಯನ ಜೀವನ ನರಕ. ಎದೆಯಲ್ಲಿ ನೀರು ತುಂಬಿಕೊಳ್ಳೋದು, ಮೈಯಲ್ಲೆಲ್ಲ ನೀರು ತುಂಬಿಕೊಳ್ಳೋದು, ಉಸಿರಾಡ್ಲಿಕ್ಕೆ ಆಗದೆ ಇರತಕ್ಕಂಥದ್ದು. ಡಯಾಲಿಸಿಸ್ಗೆ ದುಡ್ಡಿರೋರು ಡಯಾಲಿಸಿಸ್ ಮಾಡಿಸ್ತಾರೆ, ದುಡ್ಡೇ ಇಲ್ಲದೆ ಇರೋರು ಹೆಂಗೆ ಡಯಾಲಿಸಿಸ್ ಮಾಡಲಿಕ್ಕಾಗುತ್ತೆ? ನರಕ ಯಾತನೆ ಅನುಭವಿಸಿ ಅನುಭವಿಸಿ ಒದ್ದಾಡಿ ಒದ್ದಾಡಿ ಸಾಯೋ ಪರಿಸ್ಥಿತಿ ಬರ್ತದೆ. ಅಂಥ ಸಂದರ್ಭದಲ್ಲಿ ಭಾಳ ಜನರಿಗೆ, ಪ್ರತಿಶತ 100 ಜನರಿಗೆ ನಾವು ಈ ಮನೆ ಮದ್ದನ್ನು ಬಳಸಲಿಕ್ಕೆ ಹೇಳಿದಾಗ ಅದರಲ್ಲಿ ಒಂದು 70-80ರಷ್ಟು ಜನರಿಗೆ ಇದರಿಂದ ಒಳ್ಳೆಯದಾಗಿದೆ. ಹಾಗಿದ್ರೆ ಅದು ಯಾವ ಮನೆಮದ್ದು ಅಂತ ಹೇಳಿದ್ರೆ ಇದೇ ಶರಪುಂಕ. ಈ ಶರಪುಂಕ ಇದೆಯಲ್ಲ, ಇದಕ್ಕೆ ಕೊಗ್ಗೆ ಗಿಡ ಅಂತ ಹೇಳ್ತಾರೆ. ಈ ಶರಪುಂಕ ಇದರ ಒಂದು ಪ್ರಯೋಗದಿಂದ ಇದನ್ನು ಒಂದು ಹಿಡಿ ಸೊಪ್ಪು ತೆಗೆದುಕೊಳ್ಬೇಕು. ಒಂದು ಹಿಡಿ ಸೊಪ್ಪು ತೆಗೆದುಕೊಂಡು 1 ಲೀಟ್ರ್ ನೀರಿನಲ್ಲಿ ಕುದಿಸಿ ಅದನ್ನು 100 ml ಇಳಿಸ್ಬೇಕು. 100 ml ಇಳಿಸಿ ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಒಂದು ಸೊಪ್ಪನ್ನು ಸೋಸಿ ಬೆಳಗ್ಗೆ 50 ml, ಸಾಯಂಕಾಲ 50 ml ಕುಡಿಸ್ಬೇಕು ಈ ಕಷಾಯವನ್ನು. ಇದರ ನೋಡಿ, ಇದನ್ನು ಸರಿಯಾಗಿ ನೋಡ್ಕೊಳ್ಳಿ. ಇದರ ಎಲೆ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಆ ಎಲೆಯನ್ನು ಎಳೆದಾಗ ಅದು ವಿ ಆಕಾರದಲ್ಲಿ ಕಟ್ಟಾಗುತ್ತೆ. ಎಲೆಯನ್ನು ಎಳೆದಾಗ ಅದು ವಿ ಆಕಾರ ಕಟ್ಟಾಗುತ್ತೆ. ಹಾಗೂ ಅದರ ಬೀಜ ಹೇಗಿರ್ತದೆ ಅಂದರೆ ಒಂಥರ ಮೆಂತ್ಯ ಕಾಳು ಥರ ಇರ್ತದೆ, ಒಂದು ಮಡಿಕೆ ಕಾಳು ಥರ, ಹೆಸರು ಕಾಳು ಮಡಿಕೆ ಕಾಳು ಆ ಥರ ಇರ್ತದೆ. ಅದರ ಬೀಜಗಳನ್ನು ಗಮನಿಸ್ಬೋದು ನೋಡಿ ನೀವು ಚಿತ್ರಣದಲ್ಲಿ ಆ ಬೀಜ ತೋರಿಸ್ತಾ ಇದ್ದಾರೆ. ಆ ಬೀಜ ಮತ್ತು ಅದರ ಎಲೆಯನ್ನು ನಾವು ಈ ರೀತಿಯಾಗಿ ಈ ಎಲೆಯನ್ನು ಈ ರೀತಿ ಎಳೆದಾಗ ಇದೇನಾಗುತ್ತೆ, ವಿ ಆಕಾರದಲ್ಲಿ ಕಟ್ಟಾಗುತ್ತೆ. ಯಾವುದೇ ಒಂದು ಎಲೆ ತೆಗೆದುಕೊಳ್ಳಿ ನೀವು, ಅದು ವಿ ಆಕಾರದಲ್ಲೇ ಕಟ್ಟಾಗ್ತಕ್ಕಂಥದ್ದು. ಇದನ್ನು ಈಸಿಯಾಗಿ ಸುಲಭವಾಗಿ ಪತ್ತೆ ಹಚ್ಚಲಿಕ್ಕೆ ನೋಡಿ ವಿ ಆಕಾರದಲ್ಲಿ ಕಟ್ಟಾಗ್ತದೆ. ಚಿತ್ರಣದಲ್ಲಿ ಅದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತೋರಿಸ್ತಾ ಇದ್ದಾರೆ.
ಇದನ್ನು ಕನ್ನಡದಲ್ಲಿ ಕೊಗ್ಗೆ ಗಿಡ ಅಂತ ಕರೀತಾರೆ, ಸಂಸ್ಕೃತದಲ್ಲಿ ಶರಪುಂಕ ಅಂತ ಕರೀತಾರೆ. ಇಂತಹ ಈ ಒಂದು ಅಮೃತ ಸಂಜೀವಿನಿ, ಇದನ್ನು ನೀವು ನಾ ಹೇಳಿರೋ ರೀತಿಯಲ್ಲಿ ಒಂದು ಹಿಡಿ ಸೊಪ್ಪು 1 ಲೀಟ್ರ್ ನೀರಿನಲ್ಲಿ ಕುದಿಸಿ 100 ml ಇಳಿಸಿ ಅದನ್ನು ಶೋಧಿಸಿ ಬೆಳಗ್ಗೆ ಸಂಜೆ 55 ml ಕುಡಿದ್ರೆ ಭಾಳ ವೇಗವಾಗಿ ಕಿಡ್ನಿ ಕ್ರಿಯೇಟಿನ್ ಕಮ್ಮಿಯಾಗಿರೋ ಒಂದು ಪರಿಣಾಮಗಳನ್ನು ನಾವು ನೋಡಿದ್ದೇವೆ, ರಿಪೋರ್ಟ್ಸನ್ನು ನೋಡಿದ್ದೇವೆ. ಅವರು ಖುದ್ದಾಗಿ ಅವರು ನಮ್ಮ ಆಶ್ರಮಕ್ಕೆ ಬಂದು ವಿಡಿಯೋ ಮಾಡಿಕೊಟ್ಟು ಹೋಗಿದ್ದಾರೆ ಹಲವಾರು ಜನರು, ಈ ಒಂದು ಮನೆ ಮದ್ದಿನಿಂದ ನನ್ನ ಕಿಡ್ನಿ ಸಮಸ್ಯೆ ಸಂಪೂರ್ಣವಾಗಿ ಗುಣ ಆಯಿತು ಅಂಥೇಳಿ. ಹಾಗಾಗಿ ಈ ಮನೆ ಮದ್ದನ್ನು ಬಳಸ್ಕೊಳ್ಬೋದು. ಮತ್ತು ನೀವು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾಗ ನಿಮಗೆ ಮೂತ್ರ ಸರಿಯಾಗಿ ಬರೋದಿಲ್ಲ, ಮೂತ್ರದ ತೊಂದರೆ ತುಂಬ ಇರ್ತದೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕಂದ್ರೆ ಇದಕ್ಕೆ ವರುಣ ಮುದ್ರೆ ಅಂತ ಹೇಳ್ತಾರೆ. ಕಿರುಬೆರಳು ಮತ್ತು ಹೆಬ್ಬೆರಳನ್ನು ಜೋಡಿಸಿದಾಗ ಇದಕ್ಕೆ ವರುಣ ಮುದ್ರೆ ಅಂತ ಹೇಳ್ತಾರೆ. ಜಲರೋಗಗಳ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುವ ಮುದ್ರೆ. ಈ ಮುದ್ರೆಯಲ್ಲಿ ಕುತ್ಕೊಂಡು ನಿಧಾನವಾಗಿ ಪ್ರಾಣಾಯಾಮ ಮಾಡಬೇಕು. ಯಾವುದು? ಕಪಾಲಭಾತಿ. 5 ಸೆಕೆಂಡ್ಗೊಮ್ಮೆ. ನಾರ್ಮಲಾಗಿ ಏನು ಮಾಡ್ತೇವೆ ನಾವು, 1 ಸೆಕೆಂಡ್ಗೆ ಒಂದ್ಸಲಿ ಮಾಡ್ತೇವೆ. ಹೀಗೆ ಮಾಡಬಾರ್ದು, ಯಾಕೆಂದರೆ BP ಜಾಸ್ತಿ ಆಗಿಬಿಡ್ತದೆ. ಕೆಲವೊಬ್ಬರಿಗೆ BP ಜಾಸ್ತಿ ಆಗಿಯೇ ಕಿಡ್ನಿ ಸಮಸ್ಯೆ ಬಂದಿರುತ್ತೆ. ಅದಕ್ಕಾಗಿ 5 ಸೆಕೆಂಡ್ಗೊಮ್ಮೆ, 6 ಸೆಕೆಂಡ್ಗೊಮ್ಮೆ, ಇನ್ನೂ ಜಾಸ್ತಿ BP ಇದ್ದರೆ 10 ಸೆಕೆಂಡ್ಗೊಮ್ಮೆ ಬೇಕಾದರೂ ಒಂದು ಕಪಾಲಭಾತಿಯ ಸ್ಟ್ರೋಕನ್ನು ನಿಧಾನವಾಗಿ ಮಾಡಬೇಕು. ಹೀಗೆ ಇದಕ್ಕೆ ವರುಣ ಮುದ್ರೆ ಅಂತ ಹೇಳ್ತಾರೆ. ಈ ಮುದ್ರೆ ಮಾಡ್ಕೊಳ್ಳೋದು. ಇದರಲ್ಲೇ ನಾಡಿ ಶುದ್ಧಿ ಪ್ರಾಣಾಯಾಮ. ದೀರ್ಘವಾಗಿ ಶ್ವಾಸವನ್ನು ಎರಡು ಬಾರಿ ತೆಗೆದುಕೊಂಡು ಬಿಟ್ಟು ಮೂರನೇ ಬಾರಿ ಶ್ವಾಸವನ್ನು ತೆಗೆದುಕೊಂಡು ಎಡಗಡೆಯಿಂದ ನಿಧಾನ ಬಿಡಬೇಕು. ಮತ್ತು ನಿಧಾನ ಎಡಗಡೆಯಿಂದನೇ ತೆಗೆದುಕೊಳ್ಳೋದು, ಬಲಗಡೆಯಿಂದ ಬಿಡೋದು, ಪುನಃ ಬಲಗಡೆನೇ ತೆಗೆದುಕೊಳ್ಳೋದು, ನಿಧಾನ ಎಡಗಡೆ ಬಿಡೋದು, ಮತ್ತೆ ಎಡಗಡೆ ತೆಗೆದುಕೊಂಡು ನಿಧಾನವಾಗಿ ಬಲಗಡೆ ಬಿಡೋದು. ಎಷ್ಟು ಸಾಧ್ಯನೋ ಅಷ್ಟು ಆಳವಾಗಿ ಉಸಿರು ತೆಗೆದುಕೊಂಡು ಉಸಿರು ಬಿಡೋಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಬಲಗಡೆ ಬಿಟ್ಟಾಗ ಬಲಗಡೆನೇ ಪುನಃ ತೆಗೆದುಕೊಂಡು ಮತ್ತು ಎಡಗಡೆ ಬಿಡೋದು. ಹೀಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ನಾಡಿ ಶುದ್ಧಿ ಪ್ರಾಣಾಯಾಮ. ಇದಾದಮೇಲೆ ಕೊನೆಗೆ ಭ್ರಾಮರಿ. ಈ ಮೂರೂ ಪ್ರಾಣಾಯಾಮಗಳ ಅಭ್ಯಾಸ ಮಾಡೋದು. ಕಪಾಲಭಾತಿ ಮಾಡಬೇಕಾದ್ರೆ, ನಾಡಿ ಶುದ್ಧಿ ಮಾಡಬೇಕಾದ್ರೆ ಅಪಾನ ಮುದ್ರೆ, ವರುಣ ಮುದ್ರೆ ಮತ್ತು ಹೃದಯ ಮುದ್ರೆ, ಈ ಮೂರು ಮುದ್ರೆ ಮಾಡ್ಕೊಳ್ಬೇಕು. ಹೃದಯ ಮುದ್ರೆ ಅಂದರೆ ತೋರು ಬೆರಳನ್ನು ಈ ರೀತಿ ಮಡಚಿ ಮಧ್ಯದ ಬೆರಳು ಉಂಗುರ ಬೆರಳನ್ನು ಹೆಬ್ಬೆರಳಿಗೆ ಈ ರೀತಿ ಸ್ಪರ್ಶ ಮಾಡೋದು, ಇದು ಹೃದಯ ಮುದ್ರೆ ಆಯಿತಾ. ಅಪಾನ ಮುದ್ರೆ ಅಂದರೆ ಈ ತೋರು ಬೆರಳನ್ನು ಹಿಂಗೆ ನೇರ ಮಾಡಿದಾಗ ಅಪಾನ ಮುದ್ರೆ. ವರುಣ ಮುದ್ರೆ ಅಂದರೆ ಕಿರು ಬೆರಳಿಗೆ ಹೆಬ್ಬೆರಳನ್ನು ಸ್ಪರ್ಶ ಮಾಡಿದಾಗ ವರುಣ ಮುದ್ರೆ. ಈ ಮೂರು ಮುದ್ರೆಯಲ್ಲಿ ಒಂದು 5-5 ನಿಮಿಷ ಪ್ರಾರಂಭದಲ್ಲಿ ಕಪಾಲಭಾತಿ ಅಭ್ಯಾಸ ಮಾಡೋದು, 10ರಿಂದ 15 ನಿಮಿಷ ಮತ್ತು ನಾಡಿ ಶುದ್ಧಿ ಪ್ರಾಣಾಯಾಮ ಅಭ್ಯಾಸ ಮಾಡೋದು. ಹೀಗೆ ಪ್ರಾಣಾಯಾಮಗಳ ಅಭ್ಯಾಸವನ್ನು ಮಾಡಿದರೆ ಬಹಳ ವೇಗವಾಗಿ ಕಿಡ್ನಿ ಕ್ರಿಯೇಟಿನ್ ಕಮ್ಮಿ ಮಾಡ್ಬೋದು. ಬಹಳ ವೇಗವಾಗಿ. ಎಷ್ಟೋ ಜನರು ಈ ಪ್ರಾಣಾಯಾಮದ ಮೂಲಕ ಆ ಕಿಡ್ನಿ ಕ್ರಿಯೇಟಿನ್ನ ತಿಂಗಳಿಗೆ 2-3 ಪಾಯಿಂಟ್ ಕಮ್ಮಿ ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಅದಕ್ಕೆ ಪ್ರಾಣಾಯಾಮ ಕಿಡ್ನಿ ಸಮಸ್ಯೆಗೆ ಅತಿ ಅದ್ಭುತ ಪರಿಹಾರ. ನಮ್ಮ ಆಶ್ರಮದಲ್ಲಿ ಈ ಕಿಡ್ನಿಗೆ ಯೋಗ ಥೆರಪಿ ಅಂತಲೇ ಹೇಳ್ಕೊಡ್ತೇವೆ. ನಿಮಗೆ ಈ ಒಂದು ವಿಡಿಯೋದಲ್ಲಿ ಅಷ್ಟೊಂದು ಪರಿಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು, ಬಂದು ಒಂದೊಂದು ತಾಸು ನಿಮಗೆ ಆ ಒಂದು ಕಿಡ್ನಿಗೆ ಏನೇನು ಯೋಗ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ಅದನ್ನು ಕಲ್ತ್ಕೊಂಡು ಮತ್ತು ಅದನ್ನು ವಿಡಿಯೋ ಮಾಡಿಕೊಂಡು ನಾವು ಹೇಳಿರ್ತಕ್ಕಂಥದ್ದನ್ನು ಬರ್ಕೊಂಡು ಸಂಪೂರ್ಣವಾಗಿ ಸರಿಯಾಗಿ ತಿಳ್ಕೊಂಡು ಅಭ್ಯಾಸವನ್ನು ಮಾಡಿದ್ರೆ ನಿಮ್ಮ ಕಿಡ್ನಿ ಸಮಸ್ಯೆ, creatinine, uric acid, blood urea ಇವೆಲ್ಲ ಸಮತೋಲನಕ್ಕೆ ಬಂದು ಕಿಡ್ನಿ ಮತ್ತೆ ಸಹಜವಾಗಿ ಕೆಲಸ ಮಾಡ್ತಕ್ಕಂಥ ಸ್ಥಿತಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಭಾಳ ಒಂದು 100ಕ್ಕೆ 90ರಷ್ಟು ಜನರನ್ನು ನಾವು ಕಿಡ್ನಿ ಟ್ರಾನ್ಸ್ಪ್ಲಾಂಟಿಂದ, ಕಿಡ್ನಿಯ ಒಂದು ಡಯಾಲಿಸಿಸಿಂದ ತಪ್ಪಿಸ್ಬೋದು. ಆದರೆ ಸರಿಯಾಗಿ ಹೇಳಿದ್ದನ್ನು ಕೇಳಬೇಕು. ಹಾಲು, ಮಾಂಸ, ಮೊಟ್ಟೆ, ಕಾಳುಗಳ ಪಲ್ಯ ತಿನ್ನಬಾರ್ದು. ಏಕೆಂದರೆ ಅದರಲ್ಲಿ ಪ್ರೋಟೀನ್ ಇರ್ತದೆ. ಪ್ರೋಟೀನ್ ಇಲ್ಲದೆ ಇರತಕ್ಕಂಥ ಆಹಾರ ತಿನ್ನೋದು, ಮತ್ತು ನೀರು ಕಮ್ಮಿ ಕುಡಿಬೇಕು. ಅದರ ಜೊತೆಗೆ ಖಾರ, ಮಸಾಲೆ ಪದಾರ್ಥ, ಮಾಂಸಾಹಾರ, ಚಹಾ, ಕಾಫಿ ಇವನ್ನೆಲ್ಲ ಬಿಡಲೇಬೇಕು. ದುಶ್ಚಟಗಳನ್ನು ಮಾಡೋದ್ರಿಂದ ಈ ಸಮಸ್ಯೆ ಬಂದಿರುತ್ತೆ. ಮತ್ತು ರಾಸಾಯನಿಕ ಔಷಧಿಗಳು BPಗೆ, ಶುಗರ್ಗೆ, ಥೈರಾಯ್ಡ್ಗೆ, ಸಂಧಿವಾತಕ್ಕೆ, ಚರ್ಮ ರೋಗಕ್ಕೆ, ನಿರಂತರವಾಗಿ BPಗೆ, ಶುಗರ್ಗೆ, ಇಂಥ ಅರ್ಥರೈಟಿಸ್ಗೆ, ಸಂಧಿವಾತ ಜೊತೆಗೆ ಥೈರಾಯ್ಡ್ಗೆ ಮಾತ್ರೆಗಳನ್ನು ನಿರಂತರವಾಗಿ ತಗೊಳ್ಳೋದ್ರಿಂದ ಆ ಮಾತ್ರೆಗಳ ಸೈಡ್ ಎಫೆಕ್ಟಿಂದ ಈ ಒಂದು ಕಿಡ್ನಿ ಸಮಸ್ಯೆ ಬಂದಿರ್ತದೆ. ಅದಕ್ಕೆ ತಾವೇನು ಎಚ್ಚರಿಕೆ ವಹಿಸ್ಬೇಕಂದ್ರೆ, ಅಂಥ ಸಮಸ್ಯೆಗಳು ಬಂದ ತಕ್ಷಣವೇ ಅವುಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಯೋಗದ, ಆಯುರ್ವೇದದ ಮೊರೆ ಹೋಗಬೇಕು. ಈಗ ಆಲ್ರೆಡಿ ನಾವು ತಪ್ಪು ಮಾಡಿಬಿಟ್ಟಿದ್ದೇವೆ, ಆ ಕೆಮಿಕಲ್ ಮಾತ್ರೆ ತಿಂದು ಕಿಡ್ನಿ ಫೇಲ್ ಆಗಿದೆ ಅಂದರೆ ಅಟ್ಲೀಸ್ಟ್ ಈಗಲಾದರೂ ಯೋಗ, ಈ ಒಂದು ಮನೆ ಮದ್ದುಗಳನ್ನ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು.
ನೀವು ಇದನ್ನು ಸರಿಯಾಗಿ ನಾವು ಹೇಳಿದ್ದನ್ನು ಅರ್ಥ ಮಾಡ್ಕೊಂಡು ಮಾಡಿದರೆ ನೀವು ನಿಮ್ಮ ಜೀವನವನ್ನು ಉಳಿಸ್ಕೋಬೋದು. ಒಂದು ಸಲ ಜೀವನ ಬಂದಿರುತ್ತೆ, ಇದನ್ನು ಆರೋಗ್ಯಪೂರ್ಣವಾಗಿ ಆನಂದಪೂರ್ಣವಾಗಿ ಕಳೆಯೋದೇ ಜೀವನದ ಪರಮ ಗುರಿ. ನಾವು ಆರೋಗ್ಯವಾಗಿ ಆನಂದವಾಗಿರೋಣ, ಬೇರೆಯವ್ರಿಗೂ ಆರೋಗ್ಯ ಮತ್ತು ಆನಂದವನ್ನು ಹಂಚೋಣ. ಇದೇ ನಮ್ಮ ಜೀವನದ ಧ್ಯೇಯ ಆಗಬೇಕು, ಇದೇ ನಮ್ಮ ಜೀವನದ ಅರ್ಥಪೂರ್ಣವಾಗಿರ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ, ಇದನ್ನು ನೀವು ಮಾಡಿಕೊಳ್ಳೋದ್ರ ಜೊತೆಗೆ ಏನಾದರೂ ಸಂದೇಹಗಳಿದ್ದರೆ ನೇರವಾಗಿ ಆಶ್ರಮಕ್ಕೆ ಭೇಟಿ ಕೊಟ್ಟು ನಮ್ಮ ವೈದ್ಯರುಗಳ ಹತ್ರ ಸಮಾಲೋಚನೆ ಮಾಡಿ ಆ ಸಮಸ್ಯೆಗಳನ್ನು, ಆ ಒಂದು ಸಂದೇಹಗಳನ್ನ ಪರಿಹಾರ ಮಾಡ್ಕೊಳ್ಬೋದು. ಯಾಕಂದರೆ ಫೋನಲ್ಲಿ ನೀವು ಏನೇ ಕೇಳಿದರೂ ಕೂಡ ಆ ಒಂದು ಸಮಸ್ಯೆಗೆ ನಾವು ಸರಿಯಾಗಿ ಕಾರಣವನ್ನು, ಲಕ್ಷಣವನ್ನು ತಿಳ್ಕೊಳ್ಳದೆ ಪರಿಹಾರವನ್ನು ಹೇಳಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ನೀವು ಈ ವಿಡಿಯೋ ನೋಡಿ ಇದನ್ನು ನಿಮಗೆ ತಿಳಿದ್ರೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಆಗದೇ ಪಕ್ಷದಲ್ಲಿ ನೇರವಾಗಿ ಆಶ್ರಮಕ್ಕೆ ಭೇಟಿ ಕೊಡೋದ್ರ ಮೂಲಕ ತಮ್ಮ ಸಮಸ್ಯೆ ಪರಿಹಾರ ಕಂಡುಕೊಳ್ಬೋದು. ಯಾಕಂದರೆ ಇದು ಕಿಡ್ನಿ ಸಮಸ್ಯೆ, ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿದರೂ ಕೂಡ ಜೀವಕ್ಕೆ ತೊಂದರೆ ಆಗ್ತಕ್ಕಂಥದ್ದು ಇರ್ತದೆ. ಅದಕ್ಕಾಗಿ ಇಂಥ ಸಮಸ್ಯೆಗಳಿಗೆ ಎಲ್ಲವೂ ಸೊಲ್ಯೂಷನ್ ಫೋನಲ್ಲೇ ನಾವು ಕಂಡುಕೊಳ್ಳಿಕ್ಕೆ ಪ್ರಯತ್ನ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.